ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳಿ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಎಂಆರ್ ಮಂಜುನಾಥ್ ರವರಿಂದ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ಸೂಚನೆ. ಬೇಸಿಗೆ ಸಮಯದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಕಾಡಂಚಿನ ಗ್ರಾಮಗಳಲ್ಲಿ ಈಗಾಗಲೇ ನೀರಿನ ಸಮಸ್ಯೆ ಎದುರಾಗಿದೆ. ಸಮರ್ಪಕ ನೀರಿನ ಪೂರೈಕೆಗೆ ಹೆಚ್ಚಿನ ಗಮನ ಕೊಡಬೇಕು ಎಂದು ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ರವರು ತಿಳಿಸಿದರು. ಹನೂರು ಪಟ್ಟಣದ ಪಶುಪಾಲನೆ ಇಲಾಖೆ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದರು. ನೀರಿನ ಸಮಸ್ಯೆ ಇರುವ ಕಡೆ ಅಲ್ಲಿನ ಪಿಡಿಒಗಳು ಜನರಿಗೆ ನೀರನ್ನ ಒದಗಿಸಲು ಕ್ರಮ ಕೈಗೊಳ್ಳಬೇಕು. ಜನರಿಗೆ ಅಷ್ಟೇ ನೀರಿನ ಸಮಸ್ಯೆ ಇಲ್ಲ, ಪ್ರಾಣಿಗಳಿಗೂ ಕೂಡ ನೀರಿನ ಅವಶ್ಯಕತೆ ಇದೆ ಎಂದು ಹೇಳಿದ್ದಾರೆ. ಈಗಾಗಲೇ ಹೂಗ್ಯಂ, ಮಿನ್ಯಂ, ಕೌದಳ್ಳಿ, ಕುರಟ್ಟಿ ಹೊಸೂರು ಈ ಭಾಗದಲ್ಲಿ ನೀರಿನ ಸಮಸ್ಯೆ ಉದ್ಭವವಾಗಿದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಹನೂರು ತಾಲೂಕಿನ ತಹಸೀಲ್ದಾರ್ ಆದ ವೈಕೆ ಗುರುಪ್ರಸಾದ್ ರವರು ಮಾತನಾಡಿ, ಕುಡಿಯುವ ನೀರಿನ ಸಮಸ್ಯೆ ಎಲ್ಲೆಲ್ಲಿ ಬೋರ್ವೆಲ್ ಹಾಗೂ ರೀ ಬೋರ್ವೆಲ್ಗಳನ್ನ ಮಾಡಬೇಕು ಹಾಗೂ ಬರ ನಿರ್ವಹಣೆ ಬಗ್ಗೆ ತಿಳಿಸಿದರು. ಹಾಗೂ ಮಾರ್ಟಳ್ಳಿ ಗ್ರಾಮದಲ್ಲಿ ನೀರಿಗಾಗಿ ಅತಿ ಹೆಚ್ಚಿನ ಸಮಸ್ಯೆ ತಲೆದೂರಿದೆ ಎಂದಿದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒಗಳು ಖಾಸಗಿ ಬೋರ್ವೆಲ್ಗಳು ಹಾಗೂ ಟ್ಯಾಂಕರ್ಗಳ ಮೂಲಕ ನೀರು ಸರಬರಾಜು ಮಾಡುವ ವ್ಯವಸ್ಥೆ ಮಾಡಬೇಕು ಎಂದಿದ್ದಾರೆ. ಗ್ರಾಮ ಪಂಚಾಯಿತಿ 15ನೇ ಹಣಕಾಸು ಯೋಜನೆಯ ಹಣವನ್ನ ಯಾವುದಕ್ಕೂ ಬಳಸದೆ ತುರ್ತು ಸಹಾಯಕ್ಕಾಗಿ ಕಾಯ್ದಿರಿಸಬೇಕು ಹಾಗೂ ಅಗತ್ಯವಿದ್ದಲ್ಲಿ ಬೋರ್ವೆಲ್ ಕೊರೆಯಲು ಈ ಹಣವನ್ನ ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಬೇಸಿಗೆ ಸಮಯ 1-2 ತಿಂಗಳುಗಳಲ್ಲಿ ನೀರಿನ ಅಭಾವ ಉಂಟಾಗದಂತೆ ನೋಡಿಕೊಳ್ಳಬೇಕು ಎಂದಿದ್ದಾರೆ. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿನ ನೀರಿನ ಸಮಸ್ಯೆಗಳು ಹಾಗೂ ನೀರನ್ನ ಪೂರೈಸಲು ಅಗತ್ಯ ಕ್ರಮ ಕೈಗೊಂಡಿರುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಎಂಆರ್ ಮಂಜುನಾಥ್ ರವರು, ಹನೂರು ತಾಲೂಕು ತಹಸೀಲ್ದಾರ್ ಆದ ವೈಕೆ ಗುರುಪ್ರಸಾದ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ಉಮೇಶ್ ರವರು, ಹನೂರು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಆದ ಮಹೇಶ್ ಕುಮಾರ್ ಅವರು, ಹನೂರು ತಾಲೂಕು ವೈದ್ಯಾಧಿಕಾರಿಗಳು ಆದ ಪ್ರಕಾಶ್ ಅವರು ಸೇರಿ ಗ್ರಾಮ ಪಂಚಾಯಿತಿ ಪಿಡಿಒಗಳು, ವಿಎಗಳು, ಅಗ್ನಿಶಾಮಕ ಅಧಿಕಾರಿಗಳು ಹಾಜರಿದ್ದರು. ಮಹದೇಶ್ ಎಂ, ಹನೂರು.
ಹನೂರು ಕ್ಷೇತ್ರದ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹನೂರು ತಾಲೂಕಿನ ಟಾಸ್ಕ್ ಫೋರ್ಸ್ ಸಮಿತಿ, ಬರ ನಿರ್ವಹಣಾ ಸಮಿತಿಯ ಸಭೆಯನ್ನು ಏರ್ಪಡಿಸಿದ್ವಿ. ಈ ಸಭೆಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಪಿಡಿಒಗಳು, ಗ್ರಾಮ ಲೆಕ್ಕಿಗರು ಹಾಜರಾಗಿದ್ದರು. ಈ ಸಭೆಯಲ್ಲಿ ಬಹಳಷ್ಟು ವಿಚಾರಗಳು ಚರ್ಚೆ ಆಯಿತು. ಯಾಕೆ ಮುಂದಿನ 2ರಿಂದ 3 ತಿಂಗಳು ನಾವು ಬರ ನಿರ್ವಹಣೆ ಮಾಡಬೇಕಾಗಿದೆ. ಮುಖ್ಯವಾಗಿ ಕುಡಿಯುವ ನೀರು ಸಮಸ್ಯೆಗಳನ್ನು ಗ್ರಾಮ ಪಂಚಾಯತಿ ಮತ್ತು ಗ್ರಾಮ ಮಟ್ಟಗಳಲ್ಲಿ ನಿರ್ವಹಣೆ ಮಾಡಬೇಕಾಗಿದೆ. ಈ ಕಾರಣದಿಂದಾಗಿ ಮಾನ್ಯ ಶಾಸಕರು ಸಹ ಬಹಳಷ್ಟು ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ರೀಬೋರ್ ಆಗಬೇಕು, ಎಲ್ಲಿ ಹೊಸ ಬೋರ್ಗಳಾಗಬೇಕು, ಅಥವಾ ಅದಕ್ಕಿಂತ ಮುಂಚೆ ಖಾಸಗಿ ಜಮೀನುಗಳಲ್ಲಿ ಮಾಲೀಕರ ಮೂಲಕ ನೆಗೋಷಿಯೇಷನ್ ಮಾಡಿ ಎಲ್ಲಿ ನೀರು ಸಮಸ್ಯೆ ಇದೆಯೋ ಅಲ್ಲಿ ನಾವು ನೀರನ್ನು ಹೈರ್ ಮಾಡೋದು, ಬಾಡಿಗೆ ರೂಪದಲ್ಲಿ ತಗೊಳ್ಳೋದಕ್ಕೆ ಸೂಚನೆಗಳು ಸಹ ಕೊಟ್ಟಿದ್ದಾರೆ. ಅಂತಿಮವಾಗಿ ಯಾವುದೇ ಅವಕಾಶ ಆಗಲಿಲ್ಲ ಅಂದರೆ ಮಾತ್ರ ಅಂತಿಮವಾಗಿ ಯಾವುದೇ ಅವಕಾಶ ಆಗಿಲ್ಲ ಅಂದರೆ ಮಾತ್ರ ನಾವು ಟ್ಯಾಂಕರ್ ವ್ಯವಸ್ಥೆಗೆ ಅದು ಹೋಗ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಾವು ನಮ್ಮ ತಾಲೂಕಿನಲ್ಲಿ ಬರ ನಿರ್ವಹಣೆಯು ಯಾವುದೇ ಸಮಸ್ಯೆಗಳಿಲ್ಲದೆ ನಿರ್ವಹಣೆ ಮಾಡೋಕ್ಕೆ ಸೂಚನೆ ಕೊಟ್ಟಿರೋದ್ರಿಂದ ಎಲ್ಲ ಅಧಿಕಾರಿಗಳು ಒಟ್ಟಾಗಿ ನಾವು ಕೆಲಸ ನಿರ್ವಹಿಸ್ತಿದ್ದೀವಿ. ಅದೇ ರೀತಿ ಈಗ ಮುಂದಿನ ಫಾಡರ್ ಸಮಸ್ಯೆ ಅಂದರೆ ದನಗಳ ಮೇವು ಸಮಸ್ಯೆ ಬಹಳಷ್ಟು ಚರ್ಚೆ ಆಯಿತು. ಸದ್ಯಕ್ಕೆ ನಮ್ಮ ತಾಲೂಕಿನಲ್ಲಿ ಯಾವುದೇ ಮೇವು ಕೊರತೆ ಇಲ್ಲ ಅಂತ ನಾವು ಫೈಂಡ್ ಔಟ್ ಮಾಡಿದ್ದೀವಿ. ಮುಂದೆ ಯಾವುದೇ ಬಂದು ಸಮಸ್ಯೆ ಬಂದರೂ ನಾವು ಇಮಿಡಿಯೇಟಾಗಿ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಂದರೆ ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಸಮಿತಿಗೆ ಗಮನಕ್ಕೆ ತರ್ತಿದ್ದೀವಿ. ಅದೇ ರೀತಿ ಈಗ ಫಾರೆಸ್ಟ್ ಫೈರ್ ಆಗ್ತಾ ಇದೆ ಕೆಲವು ಕಡೆ. ಆ ಫಾರೆಸ್ಟ್ ಫೈರ್ಗೆ ಒಂದು ಮೇಡಮ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಲೇ ಒಂದು ರಚನೆ ಇದು ಒಂದು ಟೀಮ್ ರಚನೆ ಮಾಡಿ ಜನಗಳಿಗೆ ಅವೇರ್ನೆಸ್ ಕೊಡೋ ಬಗ್ಗೆನೂ ಹೇಳಿದ್ದಾರೆ. ಜೊತೆಗೆ ಎಲ್ಲ ಗ್ರಾಮ ಮಟ್ಟ ಗ್ರಾಮ ಪಂಚಾಯತಿ ಲೆವೆಲ್ಗಳಲ್ಲಿ ತಿಳುವಳಿಕೆ ಕೊಡಿ, ಆಮೇಲೆ ಅದಕ್ಕೆ ಶಿಕ್ಷಣ ಯಾವ ರೀತಿ ಇಂಟೆನ್ಷನಲ್ಲಿ ಮಾಡಿದರೆ ಯಾವ ರೀತಿ ಅದು ಆ್ಯಕ್ಷನ್ ತಗೋಬೇಕು ಅಂತ ಸಹ ಹೇಳಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗಿದೆ. ಈ ಸಭೆ ಒಂದು ಫ್ರೂಟ್ಫುಲ್ ಆಗಿ ಮುಗಿದಿದೆ ಅಂತ ಈ ಮೂಲಕ ಹೇಳ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ. Thank you. Thank you sir.
Amount minimum 5 lakh ಅಂದ್ರೆ ಬಾಕಿನೆಲ್ಲ ಅದು ಖರ್ಚು ಮಾಡಿದ್ದಾರೆ. ಈಗ ಪೂರ್ತಿ ಇದುಗಳು ಮುಗಿಯುವವರೆಗೂ, ಬರ ಸಮಸ್ಯೆವರೆಗೂ ಯಾವುದೇ ಕಾಮಗಾರಿ ಮಾಡೋದು ಬೇಡ. ಅಮೌಂಟ್ ರಿಸರ್ವ್ ಆಗಿದ್ದಿದ್ರೆ ನೀವು ಕುಡಿಯೋ ನೀರಿಗೆ ಉಪಯೋಗಿಸಿ ಅಂತ ಮಾಡ್ತೀವಿ. ಅಕಸ್ಮಾತ್ ಮಳೆ ಎಲ್ಲ ಬಂದರೆ ಆಮೇಲೆ ಬಂದರೆ ನೀವು ಕಾಮಗಾರಿಗೆ ಸೈನ್ ಮಾಡ್ತೀವಿ.
ಅಡಿಷನ್ ಈಗ ನಾನು ಕೇಳ್ತಿರೋದು ಅದನ್ನು ಮಾಡಿದ್ದೀವಿ ಅಂತೇಳಿ ನೀವು ರಿಪೋರ್ಟ್ ಹಾಕಿ. ಸರ್ ನೋಡಿ ಸರ್, ಇನ್ನೂ ಎಷ್ಟೈತೆ? 62 ಲಕ್ಷ ಐತೆ.
ನೀವು ಹೇಳೋದೆಲ್ಲ ಸರಿ ಸರ್. ನೀವು ಹೇಳೋದೆಲ್ಲ ಆಮೇಲೆ ಪೇಮೆಂಟ್
ಹಾಂ.
ಇನ್ನು balance last time 2 lakh, last time 2 lakhs scarcity payment ಮಾಡಿದ್ದಾರೆ ಸರ್.
sir ನೋಡಿ.
ಫೋನ್ ಮಾಡಿದ್ದಾರೆ ಐದು. ಇನ್ನು ಬ್ಯಾಲೆನ್ಸಲ್ಲಿ ಪೇಮೆಂಟ್ ಮಾಡಬೇಕು ಅಂದ್ಬಿಟ್ಟು.
ಸ್ಕೇರ್ಸಿಟಿ ಹಂಗಿಂದ ಎಲ್ಲ ಪೇಮೆಂಟ್ ಆಗೋಗಿದೆ.
ಅಲ್ಲ, ಲಾಸ್ಟ್ ಟೈಮ್ ಆಗಿರೋದಾಗಿದೆ ಸರ್. ಅದೇನಾಗಿದೆ, ಅಡಿಷ್ನಲ್ ಆಗಿ ಆಗಿರೋದು.
ಸರ್, ಇದು ಅಡಿಷ್ನಲ್.